ದೇವ್ರೇ, ಚೂರು ವರ ಕೊಡಪ್ಪ ಇವನಿಗೆ.
ಹೆಂಗ ಅನಿಸ್ತಿದೆ ಮಚ್ಚ?
ಹೆಂಗ ಅನಿಸ್ತಾ ಇದೆ ಅಂದ್ರೆ
ಹಾ, ಲೈಟಿಂಗ್ ಮಾಡ್ತಾರದು.
ಏನ್ ಕಷ್ಟಪಟ್ಟು ಮಾಡ್ತಿದೀವಪ್ಪ.
ಅಣ್ಣ, ಲೈಟಿಂಗ್ ಮಾಡ್ಸಕ್ ಕಷ್ಟ ಆಯ್ತಲ್ಲ ನಿಮ್ಗೆ?
ಬಾಯ್ ಬಾಯ್.
ಲೋ, ಚೇತು ಚೇತು, ಬೇಗ ಬೇಗ ಲೈಟಿಂಗ್ ಮಾಡು.
ಸಾಕಣ. ತ್ರೀ ಫೋರ್ ಏನೋ ತ್ರೀ ಫೋರ್ ತ್ರೀ ಫೋರ್
ಬೆಸ್ಟ್ ನನ್ನ ಮಚ್ಚ, how is that feel?
ನಿನ್ ಮದ್ವೆ?
ನಿಂದು ಕಣ. ಹಾ?
ಏನಿಲ್ಲ.
ಏನ್ ಫುಲ್ ಓಡಾಡ್ತಾ ಬಿದ್ದಿದ್ಯಾ? ಇವನು ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟ್ರು.
ಕಿರಟ್ ಇಡಬೇಕಾ ಇದು?
ಇಲ್ಲೊಬ್ರು ಒಂದೇ ಒಂದು ದಿನ ಆ್ಯಕ್ಟ್ ಮಾಡಿದ್ದಾರೆ, ಆದರೆ ಇಡೀ ದಿನ ನಿದ್ದೆ ಮಾಡಿದ್ದಾರೆ. ಅದು ಯಾರು ಅಲ್ಲ, ಇವರೇ.
ಮಚ್ಚ ಮಚ್ಚ, How is that feeling ಮಚ್ಚ?
ಹಾ ಮಚ್ಚ. ಏ ಅದ್ಭುತ, ಅಮೋಘ. ಅಯ್ಯೋ, ಇಂಥ ಕಣ್ ಸಾಕಾಗ್ತಿಲ್ಲ ಕಣೋ ಇಂಥ ಅದ್ಭುತ ನೋಡೋಕ್ಕೆ. ನಿನಗೇನಾದ್ರೂ ನೋಡೋಕ್ಕಾದ್ರೆ ನೋಡು, ಎಷ್ಟು ಸಾಕಾಗಿದೆ ನೋಡು. ಡೆಕೋರೇಷನ್ ಹೆಂಗೆ ನಡೀತಿದೆ, ಅದ್ಭುತ.
ಹಾಂ.
ಮಚ್ಚಿದ್ರೆ ಕೊಡು.
ಇವಾಗ
ನೀರು.
ಮೇಡಮ್ ಆಯ್ತಾ? ಬನ್ನಿ ಮೇಡಮ್, ಬನ್ನಿ ಬನ್ನಿ. ರೆಡಿ, ಟೇಕ್ ಓವರ್. ಇದು ಇದು ಓಪನ್ ಮಾಡ್ರಿ. ಹಾ, ಸಾಂಬಾರ್ ಅಲ್ಲೊಂದಿದೆ ಮೇಡಮ್, ಇಲ್ಲೊಂದಿದೆ, ಇದರಲ್ಲಿ ಹಾಕಿ. ಆಯ್ತಾ? ನೀವು ರೆಡಿ, ಬನ್ನಿ. ಫೀಲ್ಡ್ ಕ್ಲಿಯರ್. ಅದು ಕ್ಯಾಪ್ ಇಲ್ಲ, ಒಂಚೂರು ಕಾಯ್ತಾ ಇರ್ಲಿ, ನೀರು ಹೊಗೆ ಬರಲಿ ಬಿಡು. ರೆಡಿ, ಬನ್ನಿ ಮೇಡಮ್. ರಕ್ಷಣಾ ಮೇಡಮ್, ಬಂದ್ಬಿಡಿ. ಹಾ, ರೆಡಿನಾ? ರೆಡಿ. ಹಾ, ರೆಡಿ. ಮತ್ತೆ
ರೆಡಿ.
Ready, roll.
ಇದು ಒಬ್ಬಟ್ಟೊಂದು ಗತಿ ಮಾಡ್ರಪ್ಪ.
ರೆಡಿನಾ? ಇರ ಇರ್ಲಿ, ಆ ಗಾಬರಿ ಇರ್ಲಿ, ಆ ಗಡಿಬಿಡಿ ಇರ್ಲಿ. ಮೊದಲೇ ರೋಲ್, ಆಕ್ಷನ್.
ನಾನು ಬರ್ಬೇಕು ಅಂತಾನೆ ಇದ್ದೆ ಕಣೆ. ನಮ್ಮ ಅತ್ತೆ ಅವ್ರ ಫ್ರೆಂಡ್ ಮನೆ ಕರ್ಕೊಂಡು ಹೋಗಿದ್ದಾರೆ. ಸೊ ಹಾಗಾಗಿ ಇವತ್ತು ನಾನು ಬಿಸಿ ಇದ್ದೀನಿ. ಕಿಟಿ ಪಾರ್ಟಿಗೆ ನಾನು ನೆಕ್ಸ್ಟ್ ಟೈಮ್ ಜಾಯ್ನ್ ಆಗ್ತೀನಿ, ಓಕೆನಾ?
ಏ ಸುಮತಿ, ಈ ಚಟ್ನಿ ತಗೋ ಕೊಡೆ ಅಲ್ಲಿ.
ಅತ್ತೆ, ನಾನು ಸ್ವಲ್ಪ ಫೋನಲ್ಲಿ ಬಿಸಿ ಇದ್ದೀನಿ. ಕರ್ಣ, if don't mind, ಸ್ವಲ್ಪ ಅವಳಿಗೆ ಹೆಲ್ಪ್ ಮಾಡ್ಬಿಡ್ತೀವಿ ಅಲ್ವಾ? ನೀವು ಮಾಡ್ಬಿಟ್ರಿ ಮಾಡ್ಬಿಡ್ತೀರಾ ಅಂದ್ಬಿಟ್ಟೆ, ಸಾರಿ.
ಕಂಟಿನ್ಯೂ ಮಾಡಿ ಮೇಡಮ್, ಒಂದೇ ಶಾಟ್ ರೆಡಿ.
ಅದೇ ಕಂಟಿನ್ಯೂ ಮಾಡಿ.
ಅಯ್ಯೋ, ಅಲ್ಲಿಂದ ಕಂಟಿನ್ಯೂ ಮಾಡಿ.
ಕಂಟಿನ್ಯೂ ಮಾಡಿ.
ಎದ್ದವ ಅಲ್ಲ, ಎದ್ದವ ಲೀಡ್ ಕೊಡ್ತಾರೆ, ಕಟ್ ಮಾಡ್ತಾರೆ.
ಮೇಡಮ್.
ರೋಲ್.
ಗೊತ್ತಾಗಲ್ಲ ಮೇಡಮ್ ಒಂಚೂರು.
ಸರ್, ಕರ್ಣ ಸರ್, ಎದ್ದವ ಇಲ್ಲ, ಸುಮ್ಮನೆ ಲೀಡ್ ಕೊಟ್ಟ ತಕ್ಷಣ ಡೈಲಾಗ್. ರೋಲ್.
ರೆಡಿ, ಸೈಲೆಂಟ್ ಆಗಿರಿ, ರೋಲಿಂಗ್.
Both camera, action.
ಅತ್ತೆ, ನಾನು ಸ್ವಲ್ಪ ಫೋನಲ್ಲಿ ಬಿಸಿ ಇದ್ದೀನಿ. ಕರ್ಣ, if you don't mind, ಅವಳು ಸ್ವಲ್ಪ ಹೆಲ್ಪ್ ಮಾಡ್ತೀಯಾ?
ನಿನ್ ಕಣ್ ಕಾಣ್ತಿದೆ ತಾನೆ? ಅವ್ನು ಹೋಳಿಗೆ ಮಾಡ್ತಾ ಇದ್ದಾನೆ, ನೀನ್ ತಗೊಂಡೋಗ್ ಕೊಡು. ಏನೋ ವಾಕಿಂಗ್ ಮಾಡ್ತಾ ಇದ್ದಾಳೆ.
ಶ್ರುತಿ, I'll call you later.
ನಿನ್ಗೇನ್ ಕಮ್ಮಿ ಇಲ್ಲ.
ಬಿಡಿಸ್ಬಿಟ್ಯಾ, ಕೈ ಇಟ್ಕೊಂಡೆ.
Serious serious serious.
Butter paper ಇತ್ತಲ್ಲ ಬೇರೆ.
ಹಾ,
ಹಂಗಲ್ಲ, ನಿಮ್ಗೆ ಹಾಕಿ.
ಮಾಡ್ತಾರಲ್ಲೋ.
ಕೊಟ್ಟಿದ್ದೆ ಅದನ್ನೇ.
Madam, one more, one more, full one.
ತಟ್ಟೆ ಬಾಳೆ ತಟ್ಟೆ
ಅಲ್ಲ, ಪೇಪರ್ ಹಾಕಲ್ಲ ಬ್ರೋ. ಬಾಳೆ ಮೇಲೆ ಕಾಣಲ್ವಾ?
ಒಂದು ತಟ್ಟೆ ತಂದು ಪ್ಲೇಟ್
ಹಾ, ಇಲ್ಲಿ ಒಂದ್ ಪ್ಲೇಟ್ ಕೊಡಪ್ಪ ಇಲ್ಲಿ.
ಒಂದು ಪ್ಲೇಟಲ್ಲಿ ಕವರ್ ಇಟ್ಕೊಂಡು.
ಇಲ್ಲ,
ಅದ್ರಲ್ಲಿ ಯಾವ್ದು ಇವ್ರು ಮಾಡಿರೋದು? ಅಲ್ಲ, ಅದು ಚೆನ್ನಾಗಿ ಮಾಡಿದ್ರು.
ಕೊಡು ಮಗ.
ಯಾಕೋ ಅಲ್ಲ, ಬಳೆ ಮೇಲೆ ಮಾಡ್ತಾರೆ ದೊಡ್ಡ.
ಮೀಡಿಯಾ
ಇಲ್ಲಿ
ಋತು ಮೀಡಿಯಾ, ಏನ್ರಿ ಸಮಾಚಾರ?
ಇದು ಹೋಗಾದ್ಮೇಲೆ ಅದ್ರ ಮೇಲೆ ಹಾಕೊಳ್ಳಿ.
ಅಯ್ಯೋ, ಯಾಕೆ ಅವಳಿಗೂ ಹೇಳ್ದೆ ತಾನೇ ಇದನ್ನ?
ಅವಳ್ಗ ಯಾರಿಗೆ?
ನಿಧಿಗೆ.
ಇಷ್ಟು ದಿನ ಹೇಳ್ದೆ ಇರೋ ಯಾವ್ದೋ ಮಾತು ಮುಖದ ಮೇಲೆ ತುಂಬಾ ಕಾಣಿಸ್ತಿತ್ತು. ಇವತ್ತು ಅದು ಮಾಯ ಆಗಿ ಮುಖ ಪಳಪಳ ಹೊಳಿತಿದೆ. ಅದ್ ಮಾತ್ರ ತಗೊಳ್ಳಿ, ಆ ಕ್ಯಾಮ್ರಾ ಬೇಡ, ಅದ್ ಮಾತ್ರ ತಗೊಳ್ಳಿ.
ಆ
ಒಂದೇ ಒಂದು ಸೆಕೆಂಡ್ ಮೇಡಮ್, ಮೈಕು ಒಳಗಡೆ ಬಟ್ಟೆ ಇದೆಯಲ್ಲ,
ಇಷ್ಟು ದಿನ ಯಾ ಇಷ್ಟು ದಿನ ಓಕೆ, ಇನ್ನೊಂದು ಹೇಳ್ದಿರೋ
ರೆಡಿ ರೋಲಿಂಗ್.
ಇರ್ಲಿ ವಾಯ್ಸ್ ಇರಲಿ ಮೇಡಮ್.
ಇಷ್ಟು ದಿನ ಹೇಳ್ದಿರೋ ಯಾವುದೋ ಒಂದು ಮಾತು ನಿನ್ ಮುಖ ತುಂಬಾ ಕಾಣಿಸ್ತಿತ್ತು. ಇವತ್ತದ್ ಮಾಯ ಆಗಿ ಮುಖ ಪಳಪಳ ಅಂತಿದೆ.
ಅದು ಏನು ಹೇಳ್ತೀಯೋ ನಿಂಗೆ ಅರ್ಥ ಆಗ್ಬೇಕು.
ಫಸ್ಟ್ ಔಟ್ ಆಫ್ ಫೋಕಸ್ ಅಲ್ಲಿ ಓಪನ್ ಮಾಡಿ, ಈ ಆರ್ಮ್ ಶಾಟ್ ಹಾಕೊಳ್ಳಿ. ಹ್ಮ್ ಅದ ಹೇಳಿದೆ ನಿಮಗೆ ಹೌದೇನು ಸರ್? ಈಗ ಆಕ್ಷನ್ಗೆ ನನ್ಗೆ ಹೇಳಲ್ವಾ? ನಾನೇ ತಾನೇ ಅವಳು ಹೇಳಿದ್ದು.
ನಂಗೆ
ನನ್ಗೆ ಹೇಳಲ್ವಾ? ನಾನೇ ತಾನೇ ಅವಳು thanks ಹೇಳು ಅಂತ ಹೇಳಿದ್ದು.
ನೀವು ನೋಡ್ತಿರ್ತೀರಾ?
ಬೇಕು, ನನ್ಗೆ ಹೇಳಲ್ವಾ? ನನ್ಗೆ ಹೇಳಲ್ವಾ?
ನಂಗೆ ನಂಗೆ.
ಶೇಕ್ ಮಾಡೋದು.
ರೆಡಿ
ರೆಡಿ,
ರೆಡಿ ರೋಲಿಂಗ್.
ಆಕ್ಷನ್.
ಆಗ್ತಾರೆ ಸರ್.
ಹಾಂ, ಇನ್ನೊಂಚೂರು ಈ ಕಡೆ ಬನ್ನಿ ಮುಂದೆ. ಹಾಂ, ಇಲ್ಲಿಂದ ಒಂದು ಊಟ.
ಫಿಲ್ಟರ್ ಮಾಡ್ಕೊಳ್ಳಿ, ಫಾಸ್ಟ್ ಆರಾಮ್ ಮಾಡ್ಕೊಳ್ಳಿ.
ಓಕೆ, ಕಟ್. ಹಾಂ, ಹಂಗೆ ಸರ್, ಸ್ಟಾರ್ಟ್. Ready sir. Sir ಹಾಂ, ಯಾವುದು ಬೇಡ ಬೇಡ ಬೇಡ, ಒಂಚೂರು ಹಿಂದೆ ಇರಿ ಸರ್.
ಇಲ್ಲ, ಬೇರೆ ಇದೆ ಇದೆ, ರೆಡಿ ಇದೆ. ಆ ಥರ ಹೂವು ಇದೆ.
ಟ್ರಾಲಿ ತಂದು ಹಾಕೋ.
ಎಸ್ಟಾಬ್ಲಿಷ್ಮೆಂಟ್ ಇದು ಮುಗ್ದಿದೆ ಅಂತ ಕ್ಲೋಸ್ ತಗೋತೀರಾ ಸರ್? ಅದು ನೆತ್ಕೊಂಡು ಹಂಗೆ ಔಟ್ ಆಗಿ ಸರ್. ಇದು ಫೋಕಸ್ ಸರ್, ಅವ್ರ ಎಕ್ಸಿಟ್ ಸರ್. ಆ ತಟ್ಟೆ ತಗೊಳ್ಳಿ ಸರ್. ಹಾಂ ಹಾಂ, ಈ ಕಡೆ ಉಲ್ಟಾ
ತೆಗಿ.
ಚೆನ್ನಾಗಿದೆ. ಹಾಂ, ರೆಡಿ ಸರ್.
ಸೌಂಡ್ ಟ್ರಾಲಿ ಹಾಕಿ ಸ್ಟ್ರೈಟು
ಹಾಂ, ಓಕೆ ಓಕೆ ಓಕೆ. ಹಂಗಾರೆ ಸಾರಿ, ಒಂದು ನಿಮಿಷ ಹಿಂದೆ ಹೋಗು.
ಹೋಗೋದು ಆಚೆ.
ಬರ್ತಾ ಏನು ಮಳೆ ಬಂತು.
ತೆಗಿ ತೆಗಿ ತೆಗಿ, ಎಲ್ಲ ತೆಗಿ, ಕ್ಲಿಯರ್ ಮಾಡು. ತೆಗಿ ಕ್ಯಾಮ್ರಾ ಇದು ಮೇಲೆ ಹಾಕು, ಟ್ರಾಲಿ ಮೇಲೆ ಹಾಕು.
ಹಿಂದೆ ತಗೊಳ್ಳೋಣ ಸರ್ ಹಿಂಗೆ ಮಳೆ ಬರ್ತಾ.
ಹಾಂ, ಅದು ಬರಲ್ಲ ಇದು.
ಹಾ, ಇಡತ್ಕೊಂಡು ಛತ್ರಿ ಕರೆಕ್ಟಾಗಿ ಇಟ್ಕೊಳ್ಳೋ, ಈ ಕಡೆ ಸಿಗುತ್ತೆ ನೋಡು.
ಹೇಳಪ್ಪ.
ಈ ಸಾಂಗ್ ಈ ಸಾಂಗ್ ನಾನು ಹೇಳ್ದಷ್ಟು ಮಾಡಿ ಸರ್. ಈ ಸಾಂಗ್ ನ ಇದ್ರಲ್ಲಿ ನೋಡ್ಬಿಟ್ಟು ಇವಾಗ ತಗೊಳ್ಳಿ. ರೆಡಿ ಸರ್?
ಟ್ರಾಲಿ ಬ್ಯಾಕ್.
ಆಕ್ಷನ್ ಆಗ್ತಾ ಇದ್ದಾರೆ sir. Sir, out of focus ಇಂದ ಫೋಕಸ್ ಮಾಡ್ಕೊಂಡು ಒಂದು ಟ್ರ್ಯಾಕ್ ಹೋಗಿ ಸರ್.
ಏನಪ್ಪ, ನಡಿ.